ಹಲೋ ಆಸ್ಪಿರೆಂಟ್, ಈ ದಿನ ನಾನು ವಿಜ್ಞಾನಕ್ಕೆ ಸಂಬಂಧಿಸಿದ ಇಂಪಾರ್ಟೆಂಟ್ ಪ್ರಶ್ನೆ ಉತ್ತರಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೆಯದು, ಸೂರ್ಯ ಮುಳುಗುವಾಗ ಕಿತ್ತಳೆ ಬಣ್ಣದಲ್ಲಿ ಕಾಣಲು ಕಾರಣವೇನು? ಅಂದರೆ ಸೂರ್ಯ ಮುಳುಗುವಾಗ ಆರೆಂಜ್ ಕಲರ್ ಕಾಣಲು ಕಾರಣ ಏನಂದರೆ ಬೆಳಕಿನ ಚದುರುವಿಕೆ. ಎರಡನೆಯದು, ಬೆಳಕಿನ ವೇಗವು ರೇಡಿಯೋ ಅಲೆಗಳ ವೇಗಕ್ಕೆ ಏನಾಗಿರುತ್ತದೆ? ಬೆಳಕಿನ ವೇಗವು ರೇಡಿಯೋ ಅಲೆಗಳ ವೇಗಕ್ಕೆ ಸಮವಾಗಿರುತ್ತದೆ, ಅಂದರೆ ಈಕ್ವಲ್ ಆಗಿರುತ್ತದೆ. ಮೂರನೆಯದು, ಮನುಷ್ಯನ ಶ್ರವಣ ಮಿತಿ ಎಷ್ಟು? ಅಂದರೆ ನಮಗೆ ಒಂದು ಸೌಂಡ್ ಕೇಳಬೇಕು ಅಂದರೆ ಎಷ್ಟು ಹರ್ಟ್ಜ್ ಇರಬೇಕು ಅಂತ. ಸೊ ಇಪ್ಪತ್ತು ಹರ್ಟ್ಜಿಂದ ಇಪ್ಪತ್ತು ಸಾವಿರ ಹರ್ಟ್ಜ್ ಇದ್ದರೆ ನಮಗೆ ಯಾವುದೇ ಒಂದು ವಾಯ್ಸ್ ಆದರೂ ಕ್ಲಿಯರಾಗಿ ಕೇಳುತ್ತೆ. ಫೋರ್ತ್ ಒನ್, ಅತಿ ಕಡಿಮೆ ಕುದಿಯುವ ಬಿಂದು ಹೊಂದಿರುವ ಮೂಲ ವಸ್ತು ಯಾವುದು? ಹೀಲಿಯಂ ಆಗಿದೆ. ಹೀಲಿಯಂ ಇದೊಂದು ಮೂಲ ವಸ್ತು, ಅತಿ ಕಡಿಮೆ ಕುದಿಯುವ ಬಿಂದು ಹೊಂದಿದೆ. ಫಿಫ್ತ್ ಒನ್, ಶೀತ ಹವಾಮಾನದ ದೇಶಗಳಲ್ಲಿ ಆಲ್ಕೋಹಾಲ್ ಥರ್ಮಾಮೀಟರನ್ನು ಏಕೆ ಬಳಸುವರು? ಅಂದರೆ ಅಲ್ಲಿ ಥರ್ಮಾಮೀಟರ್ ಅಂದರೆ ಥರ್ಮಾಮೀಟರ್ ಅಂದರೆ ನಮ್ಮ ಟೆಂಪರೇಚರ್ ಅಳೆಯೋದನ್ನ ನಾವು ಥರ್ಮಾಮೀಟರ್ ಅಂತೀವಿ. ಅವರು ಆಲ್ಕೋಹಾಲ್ ಥರ್ಮಾಮೀಟರ್ ಬಳಸ್ತಾರೆ ಎಲ್ಲಂದರೆ ಶೀತ ಹವಾಮಾನ ಇರೋ ಪ್ಲೇಸಲ್ಲಿ. ಯಾಕಪ್ಪ ಅಂದರೆ ಆಲ್ಕೋಹಾಲ್ ಕಡಿಮೆ ಘನೀಕರಣ ಬಿಂದು ಹೊಂದಿದೆ. ಅಂದರೆ ಫ್ರೀಜಿಂಗ್ ಪಾಯಿಂಟ್, ಘನೀಕರಣ ಬಿಂದು ಅಂದರೆ ಫ್ರೀಜಿಂಗ್ ಪಾಯಿಂಟ್ ಎಂದು, ಅಂದರೆ ಕಡಿಮೆ ಘನೀಕರಣ ಆಗುತ್ತೆ. ಘನೀಕರಣ ಅಂದರೆ ಶೀತ ಶೀತ ವಾತಾವರಣದಲ್ಲಿ ಬೇಗ ಹೆಪ್ಪುಕಟ್ಟುತ್ತೆ. ಸೊ ಆಲ್ಕೋಹಾಲ್ ಆದರೆ ಅಲ್ಲಿ ಕಡಿಮೆ ಹೆಪ್ಪುಕಟ್ಟುತ್ತೆ ಅಂತ ಅರ್ಥ. Seventh one, sorry six month ಇರಬೇಕಾಗಿತ್ತು, ಬಟ್ ನಾನು ಮಿಸ್ ಆಗಿದೆ. ಸೆವೆಂತ್ ಒನ್, ಗಾಜಿನ ಪಾತ್ರೆಯಲ್ಲಿರುವ ದ್ರವವನ್ನು ಬಿಸಿ ಮಾಡಿದಾಗ ಏನಾಗುತ್ತದೆ? ದ್ರವದ ಮಟ್ಟವು ಮೊದಲು ಕಡಿಮೆಯಾಗಿ ನಂತರ ಹೆಚ್ಚಾಗುವುದು. ಏಯ್ತ್ ಒನ್, ವಿದ್ಯುತ್ ಒಲೆಗಳನ್ನು ತಯಾರಿಸಲು ಯಾವ ತಂತಿಯನ್ನು ಬಳಸಲಾಗುತ್ತದೆ? ನಿಕ್ರೋಮ್ ಅನ್ನು ಬಳಸಲು ಬಳಸಲಾಗುತ್ತದೆ. ನೈನ್ತ್ ಒನ್, ಇತ್ತೀಚೆಗೆ ದೂರ ಸಂಪರ್ಕ ಕೇಂದ್ರ ಕ್ಷೇತ್ರದಲ್ಲಿ ಸಂಪರ್ಕಕ್ಕಾಗಿ ಯಾವ ಬಗೆಯ ಕೇಬಲ್ ಬಳಸಲಾಗುತ್ತದೆ? ಆಪ್ಟಿಕ್ ಫೈಬರ್ ಅನ್ನು ಬಳಸಲಾಗುತ್ತದೆ. Tenth one, E is equal to M C square ಸೂತ್ರದಲ್ಲಿ ಸಿ ಏನನ್ನು ಸೂಚಿಸುತ್ತದೆ? ಸಿಯು ಬೆಳಕಿನ ವೇಗವನ್ನು ಅಂದರೆ ಲೈಟ್ ಸ್ಪೀಡ್ ಅನ್ನು ಸೂಚಿಸುತ್ತದೆ. Thank you for watching.